ಬೌ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಫಾರ್ ಇನ್ಫಾರ್ಮೇಷನ್, ಪ್ರೆಗ್ನೆನ್ಸಿ ಇನ್ಫಾರ್ಮೇಷನ್ ಆಗಿರ್ಬೋದು ಅಥವಾ ಕುಕ್ಕಿಂಗ್ ಆಗಿರ್ಬೋದು. ಸೊ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಚಿನ್ನುಗ ಟಿಫನ್ಗೆ ಅಂತ ಹೇಳಿ ದೋಸೆ ಮಾಡಕ್ಕೆ ರೆಡಿ ಮಾಡ್ಕೊಂಡೆ. ಆಮೇಲೆ ಶೇಂಗಾ ಹುರ್ಕೊಂಡೆ, ಅದನ್ನ ಸಿಪ್ಪೆ ಕೂಡ ತೆಗೆದ್ನಿ. ತೆಗೆದ್ಬಿಟ್ಟು ಅದನ್ನ ಮಿಕ್ಸರ್ ಮಾಡ್ಕೋಬೇಕಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ಸಿಂಪಲ್ ಆಗಿ ನಾನು ಚಟ್ನಿ ಮಾಡ್ಕೊಂಡೆ ನೋಡ್ರಿ.
ಗೋವಿಂದ ಹರೇ ಮುರಾರಿ, ನಾಥ ನಾರಾಯಣ ವಾಸುದೇವ, ಕೃಷ್ಣ ಗೋವಿಂದ ಹರೇ ಮುರಾರಿ.
ಚಿನ್ನು ರೆಡಿ ಆಗಿದ್ದ ನೋಡ್ರಿ, ಅದಕ್ಕೆ ಟಿಫನ್ ರೆಡಿ ಆಗೋವರೆಗೂ ಮೊಬೈಲ್ ನೋಡ್ಕೊಂತ ಕೂತಾನ. ಈಗ ನಾ ಮಾಡ್ತಾ ಇರುವಂತ ದೋಸೆ ಅಕ್ಕಿ ರುಬ್ಬಿಟ್ಟಿರುವಂತದ್ದಲ್ಲ ನೋಡ್ರಿ, ಸಿಂಪಲ್ ಆಗಿ ನಾನು ಎಲ್ಲಾ ಹಿಟ್ಟು ಮಿಕ್ಸ್ ಮಾಡಿ ಮಾಡ್ತಾ ಇರೋದು. ಯಾಕಂದ್ರೆ ಕ್ವಿಕ್ ಆಗಿ ಮಾಡ್ಬೇಕಾದ್ರ ನಾನು ಎಲ್ಲ ಹಿಟ್ಟದು ಮಿಕ್ಸ್ ಮಾಡ್ಕೊಂಡು ಮಾಡ್ತೇನೆ. ಆ ಭಾಳ ಚೆನ್ನಾಗ್ ಆಗ್ತದ, ಬೇಗನ ಆಗ್ತದ. ಸೊ ಅದಕ್ಕ ಅದ್ರ ಜೊತೆ ಚಟ್ನಿ ಮಾಡಿದ್ನಿ. ಇವಾಗ ಅದು ರೆಡಿನೂ ಆಯ್ತು. ನಮ್ ಚಿನ್ನುಗ ಇದು ದೋಸೆ ಇಷ್ಟ ಭಾಳ ಆಗ್ತದ. ವೆರೈಟಿ ವೆರೈಟಿ ದೋಸೆ ಮಾಡ್ತಿರ್ತೇನ, ಡಿಫ್ರೆಂಟ್ ಆಗಿ ಏನಾದ್ರು ಟ್ರೈ ಮಾಡ್ತಾ ಇರ್ತೇನೆ, ಚೆನ್ನಾಗಾಗಿರ್ತಾವ.
ಚಿನ್ನಿ, ಚಲೋ ಆಗೈತಿ. ಸುಂದ್ರಿಯ. ಹ್ಮ್ ಹ್ಮ್.
ಚಿನ್ನು ಸ್ಕೂಲಿಗೆ ಹೋಗೋ ಟೈಮ್ದಾಗ ಸುಂದ್ರಿನೂ ಕಾಡಾಕ್ ನಿಂತ್ ಬಿಡ್ತಾಳ ನೋಡ್ರಿ. ಅದಕ್ಕ ಆಕಿಗ ಫಸ್ಟ್ ಕಾಡೋದ್ ನಿಲ್ಲಿಸ್ಬೇಕಂದ್ರ ಫುಡ್ ಹಾಕ್ಬಿಡ್ಬೇಕ, ತಿನ್ಕೊಂಡ್ ಕೂಡ್ತಾಳ. ಚಿನ್ನು ಸ್ಕೂಲಿಗೆ ಹೋದ. ಇವಾಗ ನಾವು ಟಿಫನ್ ಮಾಡ್ಬೇಕಂತೇಳಿ ಒಂದ್ ಪ್ಲೇಟ್ ಒಳಗ ಎರಡ್ ದೋಸೆ ಚಟ್ನಿ ಹಾಕೊಂಡೇನ. ಸೊ ಎಲ್ಲಾ ಹಿಟ್ಟು ಮಿಕ್ಸ್ ಮಾಡಿರುವಂತ ದೋಸೆ ಈ ತರ ಆಗಿರ್ತಾವ. ಬೆಳಗ್ಗೆ ವ್ಲಾಗ್ ಮಾಡಿ ಆದ್ಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿದೆ ನೋಡ್ರಿ, ಯಾಕೋ ಸುಸ್ತು ಭಾಳ ಅನ್ಸತ್ತಿತ್ತ. ಸೊ ಇವಾಗ ನಾನು ಸಂಜೆ ಟೈಮ್ದಾಗ ನಾ ವ್ಲಾಗ್ ಶುರು ಮಾಡ್ಕೊಂಡೇನ. ಬ್ಲಿಂಕಿಟ್ ಒಳಗ ಕೆಲವೊಂದಷ್ಟು ತರಕಾರಿಗಳನ್ನ ಆರ್ಡರ್ ಮಾಡಿದ್ವಿ. ಎಮರ್ಜೆನ್ಸಿಗೆ ಅದು ಬೇಕಾಗಿತ್ತಂದ್ರ ನಾವು ಮನೆಯೊಳಗ ಕುತ್ಕೊಂಡು ಬ್ಲಿಂಕಿಟ್ ಒಳಗ ಆರ್ಡರ್ ಮಾಡ್ಬಿಟ್ಟಿರ್ತೇವಿ, ಮನೆಗ ತಂದ್ ಕೊಡ್ತಾರ. ಭಾಳ ಅಂದ್ರ ಭಾಳ ಫ್ರೆಶ್ ಆಗಿರ್ತಾವ. ಆ ಸೊ ಅದಕ್ಕ ಎಲ್ಲ ತೆಗ್ದು ಇಟ್ಕೊಳಕತ್ತೇನ. ಪ್ಯಾಕಿಂಗ್ ಅದು ನೋಡ್ಬೋದ, ಎಷ್ಟ್ ಚೆನ್ನಾಗ್ ಮಾಡಿರ್ತಾರ ನೋಡ್ರಿ. ಮಾರ್ಕೆಟ್ ಒಳಗ ಹೋಗಿ ಬರೋಕ ಟೈಮ್ ಸಿಗ್ಲಿಲ್ಲ ಅಂದ್ರ ಈ ತರ ಮಾಡ್ಬಿಡೋದ. ಆ ಮತ್ತೆ ಮಾರ್ಕೆಟ್ ಒಳಗಿನಕಿಂತನೂ ಫ್ರೆಶ್ ಆಗಿರ್ತಾವ, ಕ್ಲೀನ್ ಆಗಿರ್ತಾವ, ಹೈಜೀನ್ ಮೇಂಟೈನ್ ಮಾಡಿರ್ತಾರ. ನೋಡ್ಬೋದು ಇಲ್ಲಿ ಎಷ್ಟ್ ಚೆನ್ನಾಗೆಲ್ಲ ಪ್ಯಾಕಿಂಗ್ ಮಾಡ್ಕೊಟ್ಟಾರ. ಆ ಇದು ಬೇಬಿ ಕಾರ್ನ್ ನೋಡ್ರಿ, ಆ ನಮ್ಮ ಚಿನ್ನು ಬೇಕನ್ನತ್ತಿದ್ದ, ಅದಕ್ಕ ಇದನ್ನು ಕೂಡ ಆರ್ಡರ್ ಮಾಡಿದ್ವಿ.
ಚಿನ್ನು, ಪುಟ್ಟ ಪುಟ್ಟ ಬಾಯ್ಲೆ
ಹ್ಮ್
ಎಲ್ಲ ಮಾಡೋಣ.
ಎಲ್ಲ ಮುರ್ಬೇಕು. ಕಬ್ಬನ ಮುರ್ಕೊಡ್ರಿ. ಸ್ವಲ್ಪ ಸ್ವಲ್ಪ ಮುರ್ಬೇಕು, ಇಷ್ಟ ಇಷ್ಟಿಷ್ಟು ಮುರ್ಬೇಕು ಮಮ್ಮ.
ಇವನೇನು ಮಾಡೋದು? ಹ್ಞೂ
ಹ್ಞೂ ಇದ್ರಲ್ಲಿ ಇದು ನೀವು ಹಿಡು, ನಾನು ಮುರಿದು ಕೊಡ್ತೀನಿ. ಹ್ಞೂ ಹ್ಞೂ
ಏ ಗಪ್ಪ, ಹಂಗೆ ಅಷ್ಟು ಇದು ಮಾಡ್ಬೇಡ ಚಿನ್ನ.
ನಡೀತದ ಹತ್ರ ಹಿಂಗೆ.
ಬೇಡ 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 ಬೇಡ, ಒಂದು ನಿಮಿಷ ತಡಿ.
ಹ್ಞೂ
ಭಾಳ ಸಣ್ಣ ಮಾಡಬೇಡ ಪುಟ್ಟ, ಬಿಡು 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 ಬಾ ಬಿಡು.
ಹ್ಞೂ
ಭಾಳ ಸಣ್ಣ ಮಾಡಬಾರ್ದಪ್ಪಿ, ಚಂದ ಆಗೋಲ್ಲದ.
ಹಾಂ, ಹಿಂಗೆ ಮಾಡೋದೈತ್ಲಾ? ಹಿಡು, ಹಿಂಗೆ ಮಾಡು. ನಾನು
ಇತ್ತೀಚೆಗಂತೂ ನಾವು ನಮ್ಗೆ ಏನಾದ್ರೂ ತಿನ್ಬೇಕು ಅನ್ಸಿದಾಗೆಲ್ಲ ಮನಿಯೊಳಗನ ರೆಸಿಪಿ ಮಾಡಿಬಿಟ್ಟಿರ್ತೇವೆ ನೋಡ್ರಿ. ಯಾಕಂದ್ರ ಈಗಂತೂ ಪ್ರೆಗ್ನೆಂಟ್ ಅಂದ್ಮೇಲೆ ಹೊರಗಡೆ ಫುಡ್ಡು ಅಷ್ಟೊಂದು ಸರಿ ಅನ್ಸಂಗಿಲ್ಲ. ಯಾಕಂದ್ರೆ ಎಲ್ಲ ಕೆಮಿಕಲ್ಲು ಮತ್ತು ಫುಡ್ಗೆ ಕಲರ್ ಎಲ್ಲ ಹಾಕಿರ್ತಾರ. ಸೊ ಹಂಗಾಗಿ ಬೇಡ ಅಂತ ಹೇಳ್ಬಿಟ್ಟು ಬೇಕನ್ಸಿತ್ತಂದ್ರ ಆರ್ಡರ್ ಮಾಡಿಬಿಟ್ಟು ತರ್ಸೋದು, ತರಿಸಿ ಮನೆಯೊಳಗನ ಎಲ್ಲ ಪ್ರಿಪೇರ್ ಮಾಡಿಬಿಡೋದು ನೋಡ್ರಿ. ರೆಸಿಪಿ ರೆಡಿ ಆಗೈತೆ ನೋಡ್ರಿ. ನೋಡಿದ್ರನ ಬಾಯಾಗ ನೀರು ಬರತೈತಿ. ಸ್ವಲ್ಪ ಮೇಲ್ ಡೆಕೋರೇಷನ್ ಅಂತ ಹೇಳಿ ಕೊತ್ತಂಬರಿ ಹಾಕಿದೇನ.
ನೋಡಿದ್ರಲ್ಲ, ಆವಾಗಲೇ ತೋರಿಸಿದ್ದೇನ ಬೇಬಿ ಕಾರ್ನ್ ಫ್ರೈ ಮಾಡಿದ್ದೇನೆ. ಬೇಬಿ ಕಾರ್ನ ಮಂಚೂರಿ ಮಾಡ್ಬೇಕಂತ ಮಾಡಿದ್ನಿ, ಬಟ್ ಮತ್ತಿನ್ನು ಲೇಟ್ ಆಗ್ತೈತೆ ಅಂಥೇಳಿ ಅರ್ಜೆಂಟಿಗೆ ಜಸ್ಟ್ ಹಿಂಗೆ ಮಾಡಿದ್ದೇನೆ. ಇದು ಕೂಡ ಟೇಸ್ಟ್ ಆಗಿರ್ತೈತೆ ನೋಡಿರಿ ಫ್ರೆಂಡ್ಸ, ನೀವು ಕೂಡ ಟ್ರೈ ಮಾಡ್ಬೋದು. ಚೆನ್ನಾಗಾಗೈತಿ. ಚಿನ್ನು ಮುಚ್ಕೊಳತ್ತಿದ್ದಕ್ಕೆ ಈ ಕಡೆ ಬಾ. ಹಾಂ, ಮುಚ್ಕೊಂಡು ಮುಚ್ಕೊಂಡು ತಿನ್ನತ್ತ ನೋಡ್ರಿ. ಅವ್ನಿಗೆ ಭಾಳ ಇಷ್ಟ ಇದು. ಒಂದು ಸಾರಿ ನಾನು ಮಂಚೂರಿನ ಮಾಡಿದ್ನಿ, ಮಸ್ತಾಗಿತ್ತು ಅದು, ಸಖತ್ತಾಗಿತ್ತು. ಆಮೇಲೆ ಇವಾಗ ಜಸ್ಟ್ ಫ್ರೈ ಮಾಡಿದ್ದೇನೆ. ಬರ್ರಿ ತಿನ್ನೋಣಂತ, ತಿಂದು ನೋಡ್ತೇನೆ ಹೆಂಗಾಗೈತೆ ಅಂತ ಹೇಳಿ.
ಹ್ಞೂ ಹ್ಞೂ ಲೆಫ್ಟ್ ಕೈ ಐತಿ.
ಓಕೆ, ನೀನು ತಿನ್ನು. ಹ್ಞೂ, ಫ್ರೈ ಮಸ್ತ್ ಐತಿ.
ಮಸ್ತ್ ಐತಿ.
ಗೋಬಿ ಮಂಚೂರಿ ಗತೆನ ಬೇಬಿ ಕಾರ್ನ್ ಮಂಚೂರಿ ಅಂತೂ ಇನ್ನೂ ಸಖತ್ ಸಖತ್ತಾಗಿರ್ತೈತಿ.
ಕ್ರಿಸ್ಪಿ ಕ್ರಿಸ್ಪಿ.
ಹ್ಞೂ, ಕ್ರಿಸ್ಪಿ ಸಖತ್ತಾಗೈತಿ.
ಹ್ಞೂ ಇದೇನ್ರಿ ಇದೇನು ಹೇಳು, ಇದೇನಂತ ಅವ್ರಿಗೆ ಗೊತ್ತಿಲ್ಲ.
ಇತ್ತೀಚೆ ಹ್ಞೂ
ಎಲ್ಲಿ
ಇತ್ತೀಚೆಗೆ ಡೈಲಿ ಒಂದೊಂದು ಸಾಯಂಕಾಲ ಆತಂದ್ರೆ ಸಾಕು ಏನಾದರೂ ಒಂದು ರೆಸಿಪಿ ಮಾಡೋದಾಗ್ಬಿಟ್ಟೈತಿ. ತಿನ್ಬೇಕು ತಿನ್ಬೇಕು ಅನಿಸುತ್ತೆ ಸಾಯಂಕಾಲ. ಅಂದರೆ ಊಟ ಮಾಡೋದು ಸ್ವಲ್ಪ ಲೇಟ್ ಆಗ್ತೈತಲ್ಲ, ಹಾಗಾಗಿ ಮುಂಚೆನೇ ನಾವು ಸ್ವಲ್ಪ ಏನಾರು ಮಾಡಿ ತಿಂದ್ರೆ ಒಂಥರ ಹಸಿವು ಅಷ್ಟೊಂದು ಇದಾಗಂಗಿಲ್ಲ. ಏನೂ ಮಾಡಿರಲಿಲ್ಲ ಅಂದ್ರೆ ಬೇಗನೆ ಹಸಿವು ಆಗ್ತೈತಿ. ಹಾಗಾಗಿ ಈ ಥರ ಏನಾರು ಮಾಡಿಕೊಂಡು ತಿಂದಿರ್ತೇವೆ. ಆಮೇಲೆ ರಾತ್ರಿ ಬಿಗ್ ಬಾಸ್ ಅದು ನೋಡಿಕೊಂಡು ಏನದು ಊಟ ಮಾಡ್ತೇವೆ. ಊಟ ಮಾಡಿ ಸಿಗ್ತೀನಂತೆ.
ಮಮ್ಮ
ನೋಡಿರಿ ಫ್ರೆಂಡ್ಸ್, ಇಲ್ಲಿ ಅದರ ಒಳಗೆ ಎಲ್ಲ ಸುರಿ ಬಿಟ್ಟೀಗ ಕುರ್ಕುರೆ ನೋಡಿ ಬಿಟ್ಟು ಚಿನ್ನು ಅದಷ್ಟೇ ತಿನ್ಬೇಕಂತ ಮಾಡಿದ್ನಿ ನಾ, ಎಲ್ಲ ಹಾಕಿಬಿಟ್ಟೆ ಅದ್ರಾಗ.
ಇಲ್ಲಿ ತಗೋ.
ಬೇಬಿ ಕಾರ್ನ ಫ್ರೈ ತಿಂದಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಅಡುಗೆ ಮಾಡಿದ್ರಾಯ್ತು ಅಂತ ಹೇಳಿ ಅಷ್ಟ ತನ ನಾನು ಸುಮ್ಮನೆ ಕೂತ್ಕೊಳ್ಳೋದು ಬೇಡ ಅಂತ ಹೇಳಿ ಬಿಗ್ ಬಾಸ್ ನೋಡ್ಕೊಂಡು ನೋಡ್ಕೊಂಡು ತರಕಾರಿ ಕಟ್ ಮಾಡತ್ತೀನಿ ನೋಡ್ರಿ. ಯಾಕಂದ್ರೆ ಬೆಳಗ್ಗೆ ಟಿಫನ್ಕಂತ ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡು ಬಿಡ್ಬೇಕು ಇವಾಗನ. ನಾನು ಯಾವಾಗಲೂ ಏನು ಮಾಡ್ತೇನಂದ್ರೆ ಎಲ್ಲ ತರಕಾರಿ ತೊಗೊಂಡು ಬಂದಿರ್ತೇನಲ್ಲ, ಕಟ್ ಮಾಡಿಬಿಟ್ಟು ಅವ್ನ ಬಾಕ್ಸಿಗೆ ಹಾಕಿ ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಇಟ್ಬಿಟ್ಟಿರ್ತೇನೆ. ಸೊ that ನಂಗೆ ಬೆಳಗ್ಗೆ ಅಡುಗೆ ಮಾಡ್ಬೇಕಾದ್ರೆ ಈಸಿ ಆಗಿಬಿಡ್ತದ. ಕುತ್ಕೊಂಡು ಕಟ್ ಮಾಡಾಕತ್ತಿದ್ದೆ ನೋಡ್ರಿ, ಭಾಳ ಅಂದ್ರೆ ಭಾಳ ತ್ರಾಸ ಆಗಾಕತ್ತಿತ್ತು. ಬೆನ್ನೆಲ್ಲ ಹಿಡ್ಕೊಂಡು ಹೊಟ್ಟೆನೂ ಒಂಥರ ನೋವು ಆಗಾಕತ್ತಿತ್ತು, ಕುತ್ಕೊಳ್ಳಾಕನ ಆಗ್ವತ್ತಾಗಿತ್ತು, ಅಷ್ಟು ತ್ರಾಸ ಆಗಾಕತ್ತಿತ್ತು. ಈಗಂತೂ ಫೈವ್ ಮಂತ್ ಅಂದ್ರೂ ನನ್ಗೆ ಭಾಳ ತ್ರಾಸ ಆಗ್ತದ ನೋಡ್ರಿ. ಕುತ್ಕೊಳ್ಳೋಕಾಗಂಗಿಲ್ಲ, ಬರೀ ಮಲ್ಕೋಬೇಕು ಹಿಂಗೆ ಅನ್ಸ್ಬಿಡ್ತದ. ಒಂದು ಹದಿನೈದು ನಿಮಿಷ ಕುತ್ಕೊಂಡ್ರು ಪೇನ್ ಸ್ಟಾರ್ಟ್ ಆಗಿಬಿಡ್ತದ ಬೆನ್ನದು. ಅದಕ್ಕೆ ನಮ್ಮ ಚಿನ್ನು ನಾ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಎಲ್ಲ ಕಟ್ ಮಾಡಕತ್ತಾನ. ಅವ್ನಿಗೆ ಸ್ವಲ್ಪ ಹೇಳೋದು ಕೊಟ್ನಿ, ಹಿಂಗೆ ಮಾಡಬೇಡ, ಹಿಂಗೆ ಮಾಡು, ಹಿಂಗೆ ಮಾಡು ಅಂತ ಹೇಳಿ. ಇದು next day morning continuity vlog ನೋಡ್ರಿ. ಸೊ ರೆಸಿಪಿ ಏನೇನು ಮಾಡಿದೇನಂದ್ರೆ ರೊಟ್ಟಿ ಮತ್ತು ನಿನ್ನೆ ಕಟ್ ಮಾಡಿದ್ವಲ್ಲ ಬೀನ್ಸ್, ಅದು ಪಲ್ಯ ಮಾಡಿದೇನ, ಕೊಬ್ಬರಿ ಚಟ್ನಿ, ಮೊಸರು, ಆಮೇಲೆ ಮುಟ್ಕಿ ಕೂಡ ಮಾಡಿದೆ ನೋಡ್ರಿ. ಬಿಸಿ ಬಿಸಿ ರೊಟ್ಟಿ ಇದ್ದಾಗನ ತುಪ್ಪ ಅದು ಹಾಕಿ ಖಾರ, ಸಾಲ್ಟ್, ಬೆಳ್ಳುಳ್ಳಿ ಅದು ಎಲ್ಲ ಇದು ಮಾಡಿಬಿಟ್ಟು ಮುಟ್ಕಿ ಮಾಡ್ಬೇಕಾ, ಭಾರಿ ಆಗ್ತದ. ಸೊ ಟೇಸ್ಟ್ ಮಾಡಿ ನೋಡಾಕತ್ತೇನ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ಟೇಸ್ಟ್. ಅದ್ರಾಗನು ಬೀನ್ಸಿಗೆ ಕೊಬ್ಬರಿ ಹಾಕಿದ್ನೆಲ್ಲ ಇನ್ನೂ ಟೇಸ್ಟ್ ಬಂದದ. ಹಂಗ ಮಾಡೋಕ್ಕಿಂತ ಕೊಬ್ಬರಿ ಹಾಕಿ ಮಾಡಿದ್ರೆ ಭಾರಿ ಟೇಸ್ಟ್ ಬರ್ತದ. ಚಿನ್ನುಗ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ಡಬ್ಬಿ ಕಟ್ಟಿದ್ನಿ. ಒಂದು ರೊಟ್ಟಿ ತಿಂದ್ಬಿಟ್ಟು ಅವನ ಸ್ಕೂಲಿಗೆ ಹೋದ. ಆಮೇಲೆ ನಾನು ತಿನ್ನಾಕತ್ತಿದ್ದೆ, ಅದ ಟೇಸ್ಟ್ ನೋಡಾಕತ್ತಿದ್ನಿ. ನಂಗೆ ಮುಟ್ಗಿ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಸೊ ಅದನ್ನು ಕೂಡ ಟೇಸ್ಟ್ ಮಾಡಿ ನೋಡ್ಬೇಕಂತ ಹೇಳಿ ತೊಗೊಂಡೇನ. ಸೊ ಇದೊಂಥರ ಬಾಯಾಗ ನೀರು ಬರ್ತದ ಜಸ್ಟ್ ರೊಟ್ಟಿ ನೋಡಿದ್ರನ, ಮುಟ್ಗಿ ನೋಡಿದ್ರನ ಒಂಥರ ಅನಿಸ್ತದ ತಿನ್ಬೇಕು ತಿನ್ಬೇಕಂತ ಹೇಳಿ. ಸೊ ನಮ್ಮ ಚಿನ್ನುಗುನು ಒಂದೊಂದು ಸಾರಿ ಕೊಟ್ಟಿರ್ತೇನೆ, ಅವನಿಗೂ ಇಷ್ಟ. ಬಿಸಿ ಬಿಸಿ ಇರ್ಬೇಕಾದ್ರೆ ಕೇಳ್ತಾನವ ಮುಟ್ಗಿ ಮಾಡಿ ಕೊಡು ಅಂತ ಹೇಳಿ. ಮಾಡಿ ಕೊಟ್ನಿ ಅಂದ್ರೆ ಖುಷಿಯಿಂದ ತಿಂತಾನ. ಸೊ ಎಲ್ಲ ರೆಸಿಪಿನೂ ಭಾರಿ ಆಗಿದೆ. ಸಂಜೆ ಟೈಮ್ದಾಗ ನಾನು ಚಿನ್ನು ಟೆರೇಸ್ ಮೇಲೆ ಹೋಗಿದ್ವಿ ನೋಡ್ರಿ. ಅಲ್ಲಿ ಒಂದು ಉದ್ದ ಪೈಪ್ ಇತ್ತು. ಆ ಪೈಪ್ ಮ್ಯಾಗ ಒಂದ್ ಸಣ್ಣ ಗುಬ್ಬಿ ಮರಿ ಬಂದ್ ಕುತ್ಕೊಂಡಿತ್ತ. ಎಷ್ಟ್ ಚೆನ್ನಾಗ್ ಕಾಣತೈತಿ. ಝೂಮ್ ಮಾಡಿದ್ರೆ ಹಿಂಗ್ ಕಾಣಿತ. ಈಗ ನೋಡ್ರಿ ಎಷ್ಟ್ ದೂರಿಂದ ಹಿಂಗ್ ಕಾಣತದ.
ಮಮ್ಮ ಹಲ್ಲಿನೂ ಕಾಣಿತ್ತು.
ಇಲ್ಲ ಇಲ್ಲ ಎಲ್ಲೋ ಇತ್ತು ಬಟ್ ಮಮ್ಮಿ ತಲೆ ಮ್ಯಾಗ ಐತೆ ಹಲ್ಲಿ.
ಹ್ಞೂ ಇವತ್ತೇನು ಜಾಸ್ತಿ ಏನೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಯಾಕಂದ್ರೆ ನಂಗೆ ಹೆಂಗೆ ಆಗತ್ತೈತೆ ಅಂದ್ರೆ ದಿನಾ ಬಿಟ್ಬಿಡ್ತೀನ ಒಂಥರ, ಒಂದಿನ ಇದ್ದಂಗೆ ಒಂದಿನ ಮೂಡಿರಂಗಿಲ್ಲ, ಒಂದಿನ ಇದ್ದಂಗೆ ಒಂದಿನ ನಂದು ಇದು ಇಲ್ಲ. ಒಂದಿನ ಎಲ್ಲ ಕೆಲಸ ಪಟ ಪಟ ಮಾಡ್ಕೊಂಡು ಕುಂಡಿರ್ತೀನಿ, ಒಂದೊಂದು ದಿನ ಕೆಲಸ ಮಾಡೋಕ್ಕಾಗಂಗಿಲ್ಲ, ಒಂದೊಂದು ದಿನ ಒಂದು ಅರ್ಧ ಕೆಲಸ ಮಾಡಿ ಅರ್ಧ ಕೆಲಸ ಹಂಗೆ ಇಡ್ಬೇಕಾಗ್ತೈತಿ. ಒಂಥರ ಒಂಥರ ಆಗತೈತಿ ಹೇಳ್ಬೇಕಂದ್ರೆ. ನಿಂಗೆ ಗೊತ್ತೇ ಇರ್ತೈತಿ pregnancy journey ಯಾವ ಥರ ಇರ್ತೈತಿ, ಮೂಡ್ ಸ್ವಿಂಗ್ಸು, ಕೆಲಸ ಮಾಡೋಕ್ಕಾಗದೇ ಇರೋದು, ರೆಸ್ಟು ಮಾಡ ಇದು ಮಾಡೋಕ್ಕಾಗದೇ ಇರೋದು, ಕೆಲಸ ಭಾಳ ಆಗ್ತೈತಿ. ಹೀಗಾಗಿ ಸೊ ಕೆಲಸ ಮಾಡಿದ್ನಿ ಬೆಳಗಿಂದ, ಬಟ್ ಏನೂ ಶೂಟ್ ಮಾಡ್ಕೊಲಿಲ್ಲ. ಜಸ್ಟ್ ಮಾರ್ನಿಂಗ್ ಟಿಫನ್ ಮಾಡೋದು, ರೊಟ್ಟಿ ಅದು ಎಲ್ಲ ತೋರಿಸಿದ್ನಿ. ಅದಾದಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಟಿ ವಿ ನೋಡಿದ್ನಿ. ಆಮೇಲೆ ಏನಂದ್ರೆ ಸಾಯಂಕಾಲ ಚಿನ್ನು ಬರೋ ಟೈಮಕ್ಕಂದ್ರೆ ಮಕ್ಕೊಂಡಿದ್ದೆ. ಅವ ಬಂದ, ಆಮೇಲೆ ನಾ ಮಲ್ಕೊಂಡಿದ್ದು ನೋಡಿ ಅವ ಎಲ್ಲ ಡ್ರೆಸ್ ಚೇಂಜ್ ಅದು ಮಾಡಿಬಿಟ್ಟು ಹೊರಗೆ ಆಟ ಆಡೋಕೆ ಒಂದು ಎರಡು ತಾಸು ಹೋಗಿದ್ದ ನೋಡ್ರಿ ಇವತ್ತು. ಆಟ ಆಡಿ ಬಂದ. ಸೊ ಬಟ್ಟೆ ಈಗ ಒಣ ಹಾಕಿ ಬಂದೆ. ಆಮೇಲೆ ಈಗ ನೋಡ್ಬೋದು ಎಷ್ಟಂದ್ರೆ ಇದು ನೋಡ್ರಿ ಬೆಡ್ಡೆಲ್ಲ ತುಂಬೈತಿ ಫುಲ್. ಒಂದು ವಾರದ ಬಟ್ಟೆಗಳೆಲ್ಲ ಅದಾವ, ಇವನ್ನೆಲ್ಲ ಮಡಿಸ್ಬೇಕೀಗ. ಸುಸ್ತಾಗೈತೆ ಆಲ್ರೆಡಿ. ಇವನ್ನೆಲ್ಲ ಮಾಡಿಸ್ಬಿಟ್ಟು ಕೆಳಗೆ ಹೋಗಿ ಏನಾದರೂ ತಿನ್ನಕ್ಕೆ ಮಾಡ್ಕೊಂಡು ತಿಂದು ಆಮೇಲೆ ಸ್ವಲ್ಪ ಟೈಮ್ ಆಗಿಬಿಡ್ತದೆ, ರಾತ್ರಿ ಆಗಿಬಿಡ್ತದೆ. ಮತ್ತು ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮಲ್ಕೊಂಬಿಡೋದು. ಈಗ ಅದ್ರಾಗೂ ಈಗಂತೂ ನಮ್ಮ ಹಸ್ಬೆಂಡ್ ಅವ್ರು ಫುಲ್ ಬಿಸಿ, ನನ್ನ ಜೊತೆ ಇರಾಕನ ಆಗ್ವತ್ತ, ವರ್ಕ್ ಮೇಲೆ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಬರೋದು ಲೇಟ್ ಆಗತೈತಿ, ಹೋಗೋದು ಬೆಳಗ್ಗೆ ಬೇಗ ಹೊಂಟಾರ. ನಾನು ಚಿನ್ನು ಇಬ್ಬರ ಏನು ಶೂಟ್ ಮಾಡೋಂಗಿಲ್ಲ, ರೆಸ್ಟ್ ಬೇಕು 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 ಅನ್ನಿಸ್ತಿರ್ತೈತಿ. ಸೊ ಇಷ್ಟ ಆಗೈತೆ ನೋಡ್ರಿ. ಇಲ್ಲಿ ನೋಡ್ಬೋದಾ ಬಟ್ಟೆಗಳು, ಇದ್ರೊಳಗೆ ಏನೋ ಒಂದು ಮ್ಯಾಜಿಕ್ ಐತೆ ನೋಡ್ರಿ. ಒನ್ ಟೂ ತ್ರೀ ಟಾಂಟಾಡ. ಬೌ ಬೌ ನೋಡ್ರಿ ಇಲ್ಲಿ ನಮ್ಮ ಬೌ. ಬಟ್ಟೆಗಳೊಳಗೆ ಮಕ್ಕೋಬೇಡಪ್ಪ ಅಂತಂದ್ರೆ ಕೇಳವಲ್ಲ. ಸರಿ, ಪಟ ಪಟ ಇವನಷ್ಟು ಮಾಡಿಸಿ ಹೋಗೋಣಂತ.
ಎಲ್ಲ ಮತ್ತೆ ಸುಂದರ ನೋಡತ್ತೆ ನೋಡಾಕ ಮಜಾ ಐತಿ. ಬಟ್ ನೋಡ ಮರಿ ಅದ ನೋಡ. ನಿಮ್ಮನ್ನ ಹಿಂಗನ್ನ ಅದಕ್ಕೆ ನಿಮ್ಮನ್ನ ಅಳಾತ ನೋಡ ಅಂತ ಹೇಳಿ ಹೇಳ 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 ಹೇಳು.
ನಿಮ್ಮಣ್ಣ ಅಳಾಕತ್ತಾನ ನೋಡು.
ಅವ್ನು ಮಾಡ್ಬಾ, ಅವ್ನು ಮಾಡ್ಬಾ, ಅವ್ನ ಅಟ್ಟ ಮಾಡ.
ಅಲ್ಲೋಡಲ್ಲಿ ಅಲ್ಲೋಡಲ್ಲಿ ಅಲ್ಲೋಡನು ಅಲ್ಲೋಡಲ್ಲಿ ಅಲ್ಲೋಡಲ್ಲಿ ಆಗಲೇ ನೋಡಾಕತ್ತಿತ್ರಿ.
ಏ ಹೇಳ, ಏನಂತ ಹೇಳೋದಕ್ಕೆ? ಹಾಂ, ಹೇಳಂತ ಹೇಳ್ತ ಈಗ ಏನಂತ ಹೇಳ.
ಏನ್ ಅನ್ಬೇಕ್ರಿ?
ಈಗ ಹೇಳೋದಿಲ್ಲ.
ಏನು ಹೇಳತ್ತಿದ್ನಿ ಅದಕ್ಕೆ?
ನಿಮ್ಮಣ್ಣ ಅಳಾಕತ್ತಾನ ನೋಡು ಸುಂದ್ರಿ, ನಿಮ್ಮಣ್ಣ ಅಳಾಕತ್ತಾನ. ಏ, ಎಲ್ಲಿ ನೋಡ್ತೀನಿ?
ಅದು ಅದನ್ನ
ಅಲ್ಲಿ ಹೇಳೋದ.
ಸುಂದ್ರಿ, ನಿಮ್ಮಣ್ಣ ಅಳಾಕತ್ತಾನ.
ನೋಡೋದೈತದ.
ಅಲ್ಲಿ
ಏ ಸುಂದ್ರಿ, ಸುಂದ್ರಿ, ಮುಖ ಬೇಡ, ನಿಮ್ಮಣ್ಣ ಅಳಾಕತ್ತಾನ ನೋಡು.
ತಗೊಳ್ರಿ.